Hello everyone, welcome to Shashi cooking. ಇವತ್ತಿನ ರೆಸಿಪಿ ಚುಮು ಚುಮು ಮಳೆಯೊಳಗೆ ಟೀ ಕಾಫಿ ಜೊತೆ ಏನರ ತಿನ್ಬೇಕು ಅನಿಸ್ತಿರ್ತೈತಿ, ಬಿಸಿ ಬಿಸಿ ಯಾಕೆ ಕರ್ದಿದ್ದು. ಅದಕ್ಕೆ ನಾನು ಫಾಸ್ಟಾಗಿ ಎರಡೇ ಎರಡು ನಿಮಿಷದಾಗ ನೋಡಿರಿ ಚುಮ್ಮರಿಂದ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ವಡಿ ಮಾಡಿ ತೋರ್ಸಾತೀನಿ. ಭಾಳ ಫಾಸ್ಟಾಗಿ ಮಾಡ್ಬೋದು ರೀ ಇದನ್ನ. ನೀವು ಒಂದು ಸತಿ ತಿಂದುಬಿಟ್ರೆ ಬ್ಯಾಳಿ ನೆನೆಸಿ ರುಬ್ಬಿ ಮಾಡೋದಿಲ್ಲ ರೀ ವಡಿ, ಹಿಂಗೆ ಮಾಡ್ಕೊಂಡು ತಿಂತೀರಿ. ಈಗ ಮೊದ್ಲಿಗೆ ನಾನು ಚುಮ್ಮರಿ ತೊಗೊಂಡಿದ್ದೆ ನೋಡಿರಿ, ಒಂದು ಕಪ್ಪಷ್ಟು ತೊ ದೊಡ್ಡ ಕಪ್ಲೆ ಒಂದು ಕಪ್ಪಷ್ಟು ತೊಗೊಂಡಿದ್ದೆ. ಅದನ್ನು ಒಂದು ಬುಟ್ಟಿ ಒಳಗೆ ಚುಮ್ಮರಿನೆಲ್ಲ ಹಾಕಿ ಅದನ್ನು ಸ್ವಲ್ಪ ಚುಮ್ಮರಿನ ಸ್ವಲ್ಪ ತೊಳೆದು ನೆನೆಸ್ಬಿಡ್ತೀನಿ ರೀ ಅದ್ರೊಳಗೆ. ಅಂದರೆ ಇವು ಬೆಳಗಾವಿ ಚುಮ್ಮರಿ ಅಂತ ಹೇಳಿ ಈ ಕಡೆ ಎಲ್ಲ ಉತ್ತರ ಕರ್ನಾಟಕ ಕಡೆ ಗಡ್ಗೆ ಚುಮ್ಮರಿ, ಬೆಳಗಾವಿ ಚುಮ್ಮರಿ ಅಂತಾರೆ ರೀ. ನಿಮ್ಮ ಕಡೆ ಯಾವ್ದು ಅಂತಾರೆ ನಮಗೂ ಗೊತ್ತಿಲ್ಲ. ಅದನ್ನು ತೊಗೊಂಡೇನು ನೋಡಿರಿ ನಾನು. ಈಗ ತೊಳೆದು ನೀರು ಹಾಕಿ ನೆನೆಸಿಟ್ಕೊಂಡೇನಿ ರೀ ಅವನ್ನ ಚುಮ್ಮರಿನ. ಮತ್ತು ನಾವು ಉತ್ತರ ಕರ್ನಾಟಕ ಚುಮ್ಮರಿ ಸಿಗ್ತಾವಲ್ಲ, ಅದನ್ನಾದರೂ ಮಾಡ್ಬೋದು ನೀವು, ಯಾವುದಾದ್ರೂ ಒಂದು ಮಾಡ್ಕೋಬೋದು ರೀ. ಈಗ ನೋಡಿರಿ ಇವನ್ನ ಒಂದು ಸ್ವಲ್ಪ ನೆನೆಸಿದೆ ಒಂದು ಎರಡು ನಿಮಿಷ ತನಕ ಚುಮ್ಮರಿನ. ಇವನ್ನ ಹಿಂಡಿ ಈಗ ಮಿಕ್ಸಿ ಜಾರ್ ತೊಗೊಂಡ್ರಿ ಒಂದು ದೊಡ್ಡದು, ಅದ್ರೊಳಗೆ ಹಾಕೊಂಡ್ಬಿಡ್ತೀನಿ ನೋಡಿರಿ. ನೀರು ಒಂದು ಸ್ವಲ್ಪ ಇರಬಾರ್ದ್ರಿ, ಹಂಗೆ ಎಲ್ಲ ಹಿಂಡಿ ಈ ರೀತಿ ಹಾಕೊಂಬಿಡ್ರಿ. ಇವನ್ನ ಈಗ ಒಂದು ಎರಡು ನಿಮಿಷ ನೆನೆಸೇವ್ರಿ. ಆದ್ರೆ ನಾವು ಉತ್ತರ ಕರ್ನಾಟಕ ಕಡೆ ಚುಮ್ಮರಿ ಸಿಗ್ತಾವಲ್ಲ, ಅದನ್ನ ನೆನೆಸೋಂಗಿಲ್ಲ ರೀ, ಹಂಗೆ ತೊಳೆದು ಹಾಕ್ಬಿಡ್ಬೇಕ್ರಿ. ಈಗ ನಾನು ಮಿಕ್ಸಿ ಜಾರ್ ಒಳಗೆ ಹಾಕೊಂಡು ಇದನ್ನು ರುಬ್ಕೊಂಬಂದೆ. ಒಂದು ಸ್ವಲ್ಪ ನೀರು ಕಡಿಮೆ ಅನ್ನಿಸ್ತು ನನಗೆ, ಅದಕ್ಕೆ ಒಂದು ಎರಡು ಮೂರು ಸ್ಪೂನಷ್ಟು ನೀರು ಹಾಕ್ಕೊಂಡು ಮತ್ತು ರುಬ್ಕೊಂಬರ್ತೀನಿ ನೋಡಿರಿ. ನೋಡಿರಿ ಈ ಥರ ರುಬ್ಕೊಂಬರ್ಬೇಕ್ರಿ. ಪೂರ ಹಿಟ್ಟೂ ಆಗ್ಬಾರ್ದ್ರಿ, ಪೂರ ತರಿ ತರಿನೂ ಆಗ್ಬಾರ್ದ್ರಿ, ಈ ರೀತಿ ಆಗಿರ್ಬೇಕು ನೋಡಿರಿ. ಈಗ ಅದನ್ನು ಒಂದು ಬೌಲಿಗೆ ತಕೊಂಡ್ಬಿಡ್ತೇನೆ ರೀ ಸಪ್ರೇಟಾಗಿ. ಮತ್ತು ಯಾರೆಲ್ಲ ಹೊಸದಾಗಿ ಶಶಿ ಕುಕಿಂಗ್ ನೋಡಕ್ಕೆ ಬಂದ್ರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದು ಬಾಜುಕ ಬೆಲ್ ಐಕನ್ ಇರ್ತೈತಿ, ಅದನ್ನು ಒತ್ತಿರಿ. ನಾವು video ಮಾಡಿದ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರ್ತೈತೆ ನೋಡಿರಿ. ಈಗ ಇದನ್ನ ಇಷ್ಟನ್ನು ಬ ರುಬ್ಕೊಂಬಂದಿದ್ನಲ್ಲ ರೀ ಮಿಕ್ಸಿ ಜಾರ್ ಒಳಗೆ, ಅದನ್ನೆಲ್ಲ ಇದ್ರೊಳಗೆ ಹಾಕೊಂಡೇನು ನೋಡಿರಿ ಬೌಲ್ ಒಳಗೆ. ಅದಕ್ಕೆ ನಾನು ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ಹಾಕೊಂಡೇನು ನೋಡಿರಿ ಸಣ್ಣ ಬೌಲಲ್ಲಿ. ಅದು ನಮ್ಗೆ ಚುಮ್ಮರಿನ ಒಂದು ಸ್ವಲ್ಪ ಎಷ್ಟು ಗಟ್ಟಿ ಹಿಡಿತೈತಲ್ಲ ಅಷ್ಟು ಹಾಕೋಬೋದು ನೀವು ಅಕ್ಕಿ ಹಿಟ್ಟನ್ನ. ಆಮೇಲೆ ರವೆ ಹಾಕೋತೇನೆ ರೀ, ಒಂದು ಒನ್ ಫೋರ್ ಕಪ್ ಅಷ್ಟಷ್ಟು ರವೆ ಹಾಕೋತೇನೆ ನೋಡಿರಿ ನಾನು. ಅಕ್ಕಿ ಹಿಟ್ಟು ತೊಗೊಂಡೇವಲ್ಲ ಅದ್ರದ್ದು ಅರ್ಧಾನು ಅಲ್ರಿ, ಅದ್ರ ಗಿರ್ಧ ಅಂತ ತಿಳ್ಕೊರಿ ನೀವು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಚಿಟಿಗೆಯಷ್ಟು ಸೋಡಾ ಹಾಕ್ಬೇಕು ರೀ. ಸೋಡಾ ಹಾಕಿದ್ರೆ ನಾವು ನಮ್ಗೆ ವಡಿ ಕ್ರಿಸ್ಪಿಯಾಗಿ ಬರ್ತಾವೆ ನೋಡಿರಿ. ಈಗ ಇದಿಷ್ಟು ಹಿಟ್ಟು ರವೆ ಹಾಕಿ ರೆಡಿ ಆತು ನಮ್ಗೆ. ಉಪ್ಪು ಸೋಡಾ ಹಾಕಿಟ್ಟೇನಿ. ಇದಕ್ಕೆ ನಾವು ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಮತ್ತು ಪೆಪ್ಪರ್ ಪೌಡ್ರಿ ಇಷ್ಟನ್ನು ಹಾಕಿ ಕಲಸ್ಕೊಂಬಿಡೋಣ್ರಿ. ಈಗ ನೀರು ಹಾಕೋದು ಬ್ಯಾಡ್ರಿ ಈಗ. ಆಮ್ಯಾಗ ನೀವು ಸ್ವಲ್ಪ ಸ್ವಲ್ಪ ನಾ ತೋರಿಸ್ತೀನಿ ನಿಮ್ಗೆ ಹೆಂಗೆ ಅಂತೇಳಿ. ಈಗ ಬರೀ ನಾವು ಒಣದ ಇರ್ತೈತಲ್ಲ ಇದನ್ನಷ್ಟೇ ಮಿಕ್ಸ್ ಮಾಡ್ಕೊಳೋಣ್ರಿ. ಈಗ ನಾ ಮಾಡತ್ತೇನಲ್ಲ ಸೇಮ್ ಇದೇ ರೀತಿನ ಮಿಕ್ಸ್ ಮಾಡ್ಕೊರಿ. ಮತ್ತು ನಾನು ವೀಡಿಯೋದ ಚಾನಲ್ ಒಳಗೆ ಇನ್ನೂ ಹೊಸ ಹೊಸ ಅಡುಗೆ ಇದಾವೆ, ಹೋಗಿ ನೀವು ವಿಸಿಟ್ ಮಾಡಿದ್ರೆ ನಿಮ್ಗೆ ಹೊಸ ಹೊಸ ಬ್ರೇಕ್ಫಾಸ್ಟ್, ಸ್ನ್ಯಾಕ್ಸ್ ಮತ್ತು ಯಾವುದೇ ಥರ ಅಡುಗೆ ಬೇಕಂದ್ರೂ ಸಿಗ್ತಾವೆ. ಮತ್ತು ನಿಮಗೆ ಯಾವ್ದಾರ ಅಡುಗೆ ಬೇಕಂದ್ರೆ ಒಂದು ಕಮೆಂಟ್ ಮಾಡಿ ಹೇಳ್ರಿ.
ನಾ ಮಾಡಿ ತೋರಿಸ್ತೇನೆ ನೋಡಿರಿ. ಇದು ಒಣ ಹಿಟ್ಟು ಈ ಈ ರೀತಿ ಕೈಲೆಲ್ಲ ಕಲಸ್ಕೊಂಡು ಇಟ್ಕೊಂಡೆ ನಾನು. ಈಗ ನಾನು ನೀರು ಹಾಕಾತೇನಲ್ಲ, ಸ್ವಲ್ಪ ಸ್ವಲ್ಪ ಕೈ ಒಳಗೆ ಹಾ ಸ್ವಲ್ಪ ಸ್ವಲ್ಪ ಚುಮುಕ್ ಹೊಡೆದು ಕಲಸ್ಕೋಬೇಕ್ರಿ ಈ ರೀತಿ. ನಾವು ಒಂದೇ ಸತಿ ಸುರುವಿದ್ರೆ ಏನಾಕೈತ್ರಿ, ಫಸ್ಟಿಗೆ ನಮ್ಗೆ ಚುಮ್ಮರಿ ಒಳಗೆ ನೀರು ಇರ್ತೈತಲ್ರಿ, ಅದನ್ನ ನೆನೆಸೆ ತೊಗೊಂಡಿರ್ತೀವಿ, ಅದು ಒಮ್ಮಕ್ಳು ಎಳ್ಳಕ್ಕೆ ವಡಿ ಎಲ್ಲ ಎಣ್ಣೆ ಕುಡಿತಾವ್ರಿ. ಹಾಗಾಗಿ ನಾವು ಸ್ವಲ್ಪ ಸ್ವಲ್ಪ ನೀರು ಚುಮ್ಕೊಳ್ಕೊಂತ ಕೈಗೆ ನೀರು ಅಂಟಿಸ್ಕೊಂತ ಈ ಥರ ನಾವು ಹಿಟ್ಟು ನಾದ್ಕೋಬೇಕಾಕೈತ್ರಿ. ನೋಡಿರಿ, ಈ ಥರ ಗಟ್ಟಿಯಾಗಿ ನಾದ್ಕೋಬೇಕು. ಚಮಚೆಲ್ಲೇ ಕಲ್ಸಾಕೆ ಹೋಗ್ಬೇಡ್ರಿ, ಯಾಕಂದ್ರೆ ಉಪ್ಪು ನಮ್ಗೆ ಹಿಟ್ಟು ರವೆ ಎಲ್ಲ ಕೂಡ್ಕೊಂಗಿಲ್ಲ. ನಾ ಕೈಲೇ ಕಲ್ಸಾತೇನಲ್ಲ, ಒತ್ತಿ ಒತ್ತಿ ಇರ ಇದೇ ರೀತಿನ ಕಲಸ್ಕೋರಿ ಹಿಟ್ಟನ್ನ. ಈಗ ನೋಡಿರಿ ಹಿಟ್ಟೆಲ್ಲ ರೆಡಿ ಆತು ನಮ್ಗೆ. ವಡಿ ಮಾಡ್ಕೊಂಬಿಡೋಣ ಬಡ ಬಡ. ನೋಡಿರಿ, ಎರಡೇ ಎರಡು ನಿಮಿಷ ಕೆಲಸ, ಜಾಸ್ತಿನೇ ಇಲ್ಲೇ ಇಲ್ರಿ. ನಿಮಗೆ ಬೇಕಂದ್ರೆ ಇದಕ್ಕೆ ಹಸಿ ಕೊಬ್ಬರಿ ಸಣ್ಣಗೆ ಹೆಚ್ಚು ಹಾಕೋಬೋದು. ವಡಿ ಒಳಗೆ ಹಸಿ ಕೊಬ್ಬರಿ ಹಾಕಿದ್ರೆ ಭಾಳ ಟೇಸ್ಟ್ ಬರ್ತಾವಲ್ರಿ. ನಾನು ಹಾಕಿಲ್ಲ, ನಿಮಗೆ ಬೇಕಂದ್ರೆ ಹಾಕೋಬೋದು ನೀವು. ನೋಡಿರಿ, ಇದನ್ನೊಂದು ಸ್ವಲ್ಪ ನೀರು ಹಚ್ಕೊಂಡು ಮಿದ್ಕೊಂಡೆ ರೀ ಕೈಗೆ. ನಮ್ಗೆ ಎಷ್ಟು ದೊಡ್ಡ ಬೇಕಲ್ಲ ಅಥವಾ ಸಣ್ಣ ಬೇಕಲ್ಲ ಅಷ್ಟು ಒಂದು ಈ ಥ ರೀತಿ ಉಳ್ಳಿ ತೊಗೊಂಡೇನಲ್ಲ ನಾ, ಆ ರೀತಿ ತೊಗೊಂಡು ನಡು ಒಂದು ಹೋಲ್ ಮಾಡ್ಕೊಂಬಿಡ್ಬೇಕು ನೋಡಿರಿ. ಯಾವ ವಡಿ ಟೇಸ್ಟಿಗೂ ಕಡಿಮೆ ಇಲ್ಲ ನೋಡ್ರಿ, ಇದು ಮಸ್ತಾಗೈತಿ, ಎಷ್ಟು ಸೂಪರ್ ಆಗ್ಯಾವ ನೋಡ್ರಿ ಚುಮ್ಮರಿ ವಡಿ. ನೋಡ್ರಿ, ಈ ರೀತಿ ಮಾಡಿದ್ರೆ ಎಲ್ಲ ಯಾರು ವಡಿ ಮಾಡಕ್ಕೆ ಬರೋದಿಲ್ಲ ಅವ್ರು ಕೂಡ ಈ ರೀತಿ ಮಾಡ್ಕೋಬೋದ್ರಿ ವಡಿ ನಾವು. ನೋಡ್ರಿ, ಸೇಮ್ ಅದೇ ರೀತಿ ಬಂದೈತಲ್ಲ. ನಮ್ಗೆ ಎಷ್ಟು ದೊಡ್ಡ ಬೇಕಾ ಎಷ್ಟು ಸಣ್ಣ ಬೇಕಾ ನೋಡ್ಕೊಂಡು ನಾವು ಮಾಡ್ಕೋಬೋದ್ರಿ. ವಡಿ ಮಾಡಕ್ಕೆ ಒಬ್ಬೊಬ್ರಿಗೆ ಬರೋದಿಲ್ಲ, ಬಿಡಾಕೆ ಬರೋದಿಲ್ಲ, ಅಂಥವ್ರು ಈ ರೀತಿ ಮಾಡ್ಕೊಂಡ್ಬಿಟ್ರೆ ಯಾರನ್ನ ಗೆಸ್ಟ್ ಬಂದಾಗ ಹೊಸ ರೀತಿ ಹೊಸ ರೆಸಿಪಿ ಅಂಥೇಳಿ ಮಾಡಿಬಿಟ್ರೆ ಎಷ್ಟು ಬೇಕಾ ಅಷ್ಟು ಇದನ್ನು ಉದ್ದಿನ ಬೇಳೆ ವಡಿನ ಅನ್ಕೋತಾರೆ ನೋಡ್ರಿ, ಅಷ್ಟು ಚಲೋ ಆಗಿರ್ತಾವೆ ಇವು ವಡಿ. ಇದೇ ರೀತಿನ ನಾನು ಎಲ್ಲ ವಡಿನೂ ಮಾಡ್ಕೊಂಬರ್ತೇನೆ ನೋಡ್ರಿ. ಈಗ ಮಾಡೋದ್ನೆಲ್ಲ ಸೇಮ್ ಇದೇ ರೀತಿನ ವಡಿ ಶೇಪ್ ಮಾಡ್ಕೊಂಬರ್ತೇನೆ ರೀ ಎಲ್ಲ. ನೋಡ್ರಿ ಎಷ್ಟು ಚಲೋ ಆಗ್ಯಾವಲ್ರಿ, ಮಸ್ತ್ ಆಗ್ಯಾವು. ಒಂದು ದೊಡ್ಡದಿಲ್ಲ ಸಣ್ಣದಿಲ್ಲ, ಎಲ್ಲ ಒಂದೇ ಸೈಜ್ ಮಾಡ್ಕೊಂಡೆ ನಾನು. ಈಗ ಗ್ಯಾಸಿನ ಮ್ಯಾಗ ಎಣ್ಣೆ ಕಾಯಕಿಟ್ಟಿದ್ದೆ, ಕಾದೈತೆ ನೋಡ್ರಿ. ಭಾಳ ಜೋರು ಇಡಬ್ಯಾಡ್ರಿ, ಭಾಳ ಸಣ್ಣನು ಇಡಬ್ಯಾಡ್ರಿ. ಜೋರು ಇಟ್ರೆ ಲಘೂನ ಹೊತ್ತಾವು, ಒಳಗಿನವೆಲ್ಲ ಬೇಯೋದಿಲ್ಲ. ಸಣ್ಣ ಇಟ್ಬಿಟ್ರೆ ಎಣ್ಣೆ ಹಿಡಿದು ಬಿಡ್ತಾವ್ರಿ ವಡಿ. ಹಾಗಾಗಿ ನಾವು ಒಂದು ರೀತಿಯಿಂದ ಕಾಸ್ಕೋಬೇಕ್ರಿ ಎಣ್ಣೆ. ವಡಿ ಇಟ್ಟು ಒಂದು ಸ್ವಲ್ಪ ಹಾಕಿ ನೋಡ್ಬೇಕ್ರಿ, ಎಣ್ಣೆ ಕಾದೈತೆ ಇಲ್ಲ ಅಂತೇಳಿ ಚೆಕ್ ಮಾಡ್ಕೋಬೇಕು. ಈಗ ನೋಡ್ರಿ, ನಾವು ಒಂದು ಐದು ವಡಿ ಹಿಡಿದ್ವಿ ಇದ್ರೊಳಗೆ ಎಣ್ಣೆ ಕಾದ್ ಕಾದಿದ್ರೊಳಗೆ ಅಷ್ಟು ಹಾಕ್ತೆ, ಸ್ವಲ್ಪ ಸ್ವಲ್ಪ ಹಾಕಿ ಬೇಯಿಸ್ಕೋತೀನಿ. ಒಂದೇ ಸತಿಗೆ ಇಷ್ಟು ಹಾಕ್ಬಿಟ್ರೆ ಕಾ ಬೇಯೋದಿಲ್ಲ ಅಂಥೇಳಿ. ಈಗ ನಾವು ಫಸ್ಟಿಗೆ ಜೋರಿಟ್ಟು ಉರಿ ಜೋರಿಟ್ಟು ಹಾಕೋಬೇಕ್ರಿ ವಡಿ. ಈಗ ನಾವು ಪೂರಾ ಗ್ಲಾ ಗ್ಯಾಸ್ ಫ್ಲೇಮ್ ಸಣ್ಣ ಇಡ್ಬೇಕು ನೋಡ್ರಿ. ಅಂದ್ರೆ ಒಳಗಿನವೆಲ್ಲ ನಮಗೆ ಚುಮ್ಮರಿವೆಲ್ಲ ಸ್ವಲ್ಪ ದಪ್ಪ ಇರ್ತಾವೆ ವಡಿಗಳು, ಅವೆಲ್ಲ ಒಳಗೆ ಚಲೋ ಹೊತ್ತಂಗೆ ಕ್ರಿಸ್ಪಿಯಾಗಿ ಬೇಯ್ತಾವ್ರಿ. ನೋಡ್ರಿ, ಈಗ ಒಂದು ಸೈಡ್ ಬೇಯಿಸ್ಕೊಂಡೆ ನಾನು, ಇನ್ನೊಂದು ಸೈಡ್ ತಿರುಗಿಸಿ ಹಾಕೊಳಕುಂತೀನಿ. ಇದೇ ರೀತಿನ ಒಂದೆರಡು ಸತಿ ನಾವು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತಿರುಗಿಸಿ ಹಾಕೊಂಡು ಬೇಯಿಸ್ಕೊಬೇಕಾಕೈತ್ರಿ. ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಜೋರು ಒಂದು ಸ್ವಲ್ಪ ಸಣ್ಣ ಅವಾಗವಾಗ ಮಾಡ್ಕೊತಿರ್ಬೇಕ್ರಿ. ನೋಡ್ರಿ, ಎಲ್ಲ ಪೂರ ಬುರ್ಗಾ ಬರೋದು ಮ್ಯಾಗೆಲ್ಲ ಗುಳ್ಳಿ ಜಾಸ್ತಿ ಬರಾತಿತ್ತಲ್ರಿ ಆಗಲೇ, ಈಗೆಲ್ಲ ಕಡ್ಮೆ ಈ ರೀತಿ ಕಡಿಮೆ ಆದ್ಮ್ಯಾಗ ನಮಗೆಲ್ಲ ಬೆಂದಾವಂತ ಅರ್ಥ ರೀ ಒಳಗೆಲ್ಲ. ಈಗ ಇದಿಷ್ಟು ವಡಿ ನಾವು ಬೆ ಬೇಯಿಸ್ಕೊಂಡೇವಿ. ಈಗ ಇದನ್ನು ತಕ್ಕೊಂಬಿಡ್ತೇನೆ ನೋಡ್ರಿ ವಡಿನ. ಎಷ್ಟು ಚಂದ ಕಾಣತಾವ ನೋಡ್ರಿ, ಸೇಮ್ ಉದ್ದಿನ ವಡಾನಗತಿನ ಕಾಣತಾವ. ಉದ್ದಿನ ವಡಕ್ಕೆ ಈರುಳ್ಳಿ ಹಾಕ್ಬಿಟ್ರೆ ಸೇಮ್ ಇದೇ ರೀತಿನೇ ಇರ್ತಾವೆ ನೋಡ್ರಿ. ನೀವು ಯಾರಿಗಾರ ಕೊಟ್ರೆ ಇದನ್ನು ಚುಮ್ಮರಿ ವಡಿ ಅನ್ಕೊಳಂಗಿಲ್ಲ ಯಾರು.
ಭಾರಿ ಮಸ್ತ್ ಆಗ್ಯಾವು. ನೀವು ಒಂದು ಸತಿ ಈ ರೀತಿ ಮಾಡ್ಕೊಂಬಿಟ್ರೆ ಹಗಲೇ ಮುಗ್ಲೆ ಉಣ್ಣ ಮಾಡ್ಕೊಂಡು ತಿಂತೀರಿ. ಮನೆಯೊಳಗೆ ಚುಮ್ಮರಿ ಇದ್ರೆ ವೇಸ್ಟ ಮಾಡೋಂಗಿಲ್ಲ. ಮತ್ತು ಚುಮ್ಮರಿ ಇದು ಬರೀ ಅದನ್ನ ತಿಂದು ತಿಂದು ಬೇಜಾರಾಗಿರ್ತೈತಿ. ಈ ರೀತಿ ಚುಮ್ಮರಿ ವಡಿ ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಆಗೈತಿ. ಮತ್ತು ಯಾವ್ಯಾವ ಹೊಸ ಅಡ್ಗೆ ಬೇಕಂದ್ರೆ ಕಮೆಂಟ್ ಮಾಡಿ ಹೇಳ್ಬೋದು, ನಾ ಮಾಡಿ ತೋರಿಸ್ತೀನಿ ನಿಮ್ಗೆ. ಎರಡನೇ ಸತಿ ಮಾಡಿ ತೋರ್ಸಾತೀನಿ ನೋಡಿರಿ. ಫಸ್ಟ್ ಒಂದು ಟ್ರಿಪ್ ಮಾಡಿದೆ ಇದನ್ನು, ಎರಡನೇ ಸತಿನೂ ಹಾಕಿ ಬೇಯಿಸ್ಕೊಂಡೆ ನೋಡಿರಿ. ಎಷ್ಟು ಚಲೋ ಮಸ್ತಾಗ್ಯಾವ್ರಿ. ಇಷ್ಟು ಗರಿ ಗರಿಯಾಗಿ ಮಳೆ ಬರೋ ಟೈಮ್ನಾಗ ಈ ರೀತಿ ಮಾಡ್ಕೊಂಡು ತಿಂದ್ಬಿಟ್ರೆ ಆಹಾ ಓಹೋ ಅಂತೇವೆ ನೋಡ್ರಿ, ಅಷ್ಟು ಚಲೋ ಇರ್ತಾವೆ. ಬಿಸಿ ಬಿಸಿ ಏನರ ತಿನ್ಬೇಕು ಅನ್ನಿಸ್ದಾಗ ಎರಡು ನಿಮಿಷದಾಗ ಚುಮ್ಮರಿ ವಡಿ ಮಾಡ್ಕೊಂಡು ತಿನ್ನಿರಿ. ನಾನು ರೆಡಿ ಮಾಡ್ಕೊಂಬಂದೆ ನೋಡಿರಿ. ಒಂದು ಒಂದು ಇಷ್ಟು ನಾ ಡಬ್ಬಿ ಬೌಲ್ನೊಳಗೆ ಚುಮ್ಮರಿ ತೊಗೊಂಡಿಲ್ಲ, ಅದರಲ್ಲೇ ಎರಡು ಬೌಲಷ್ಟು ನಾನು ಚುಮ್ಮರಿ ತೊಗೊಂಡಿದ್ದೆ. ಅದ್ರೊಳಗೆ ಇಷ್ಟು ವಡಿ ಆಗಿರ್ತಾವೆ ನೋಡಿರಿ. ನೋಡಿರಿ ಎಷ್ಟು ಆರ್ಯಾವ ಈಗ ಅವೆಲ್ಲ ವಡಿಗಳು ಎಷ್ಟು ಮಸ್ತ್ ಆಗ್ಯಾವ್ರಿ. ಒಂದು ಸ್ವಲ್ಪನೂ ಎಣ್ಣೆ ಹಿಡ್ದಿಲ್ಲ ನೋಡಿರಿ, ಕೈಗೆ ಒಂದು ಸ್ವಲ್ಪನೂ ಎಣ್ಣೆ ಹತ್ತಿಲ್ಲವ. ನೀವೇ ಚೆಕ್ ಮಾಡ್ಬೋದು ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡಿರಿ. ನಿಮಗೆ ಸಪ್ಳ ಕೇಳಿಸ್ಬೋದು ಇದ್ರದ್ದು. ನೋಡಿರಿ ಎಷ್ಟು ಕ್ರಿಸ್ಪಿ ಆಗ್ಯಾವಲ್ಲ, ಮಸ್ತ್ ಆಗ್ಯಾವ. ಸೌಂಡ್ ಕರುಮ್ ಕುರುಮ್ ಅಂತಾವ್ರಿ ಹಂಗೆ ನೋಡಿರಿ. ಮುರ್ಯಾಕುಂತ್ರೂ ಅಷ್ಟು ಸೌಂಡ್ ಬರ್ತಾವ್ರಿ ನೋಡಿರಿ. ಎಷ್ಟು ಚಲೋ ಆಗ್ಯಾವಲ್ಲ, ಮಸ್ತ್ ಆಗ್ಯಾವ. ಇದೇ ರೀತಿ ಯಾವ್ದಾರ ಹೊಸ ಹೊಸ ಅಡ್ಗೆ ಬೇಕಂದ್ರೆ ಕಮೆಂಟ್ ಮಾಡಿರಿ. ಮತ್ತು ಉತ್ತರ ಕರ್ನಾಟಕದ ಯಾವ್ದು ಅಡ್ಗೆ ಬೇಕಂದ್ರೂ ಕಮೆಂಟ್ ಮಾಡಿರಿ. ಮತ್ತು ಯಾರೆಲ್ಲ video ಯಾ ಟ್ಯಾಬ್ ಅಥವಾ ಮೊಬೈಲ್, ಕಂಪ್ಯೂಟ್ರ್, ಟಿ ವಿ ಎಲ್ಲಿ ನೋಡಾತಿರಲ್ಲ ಅದನ್ನು ಕಮೆಂಟ್ ಮಾಡಿ ಹೇಳ್ರಿ. ಅಂದ್ರೆ ನಮಗೆ ಯಾವ ಯಾವ ಕಡೆ ಹೋಗಿರ್ತಾವೆ video ಅನ್ನೋದು ಗೊತ್ತಾಕತಿ. ನಾನು ಅದಕ್ಕೆ ಕೊಬ್ಬರಿ ಚಟ್ನಿ ಮಾಡ್ಕೊಂಡಿದ್ದೆ, ಅದನ್ನು ಹಚ್ಚಿ ತೋರ್ಸಾತೀನಿ ನಿಮ್ಗೆ. ಇದೇ ಥರ ಆರೋಗ್ಯವಾಗಿರಿ, ಆರೋಗ್ಯ ಅಡುಗೆ ಮಾಡ್ಕೊಂಡು ತಿನ್ನಿರಿ. video ನೋಡಿದ್ದಕ್ಕೆ thank you for watching.